ಎಲ್ಲರಿಗೂ ನಮಸ್ಕಾರ. ನಮಗೆಲ್ಲ ತಿಳಿದಿರುವಂತೆ ಈ ವರ್ಷ ಅಂದರೆ 2024-25ನೇ ಸಾಲಿನಲ್ಲಿ 8ನೇ ತರಗತಿಗೆ ಎರಡು ಪುಸ್ತಕಗಳನ್ನು ಕೊಟ್ಟಿದ್ದಾರೆ, ಪಠ್ಯಪುಸ್ತಕಗಳು. ಈ ಹಿಂದೆ ಸೆಮಿಸ್ಟರ್ ವೈಸ್ ಮಾತ್ರ ನಾವು ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಿ ಮಕ್ಕಳಿಗೆ ಪರೀಕ್ಷೆಯನ್ನು ನೀಡ್ತಾ ಇದ್ವಿ. ಇದೀಗ ಈ ವರ್ಷ ಏನಾಗಿದೆ ಅಂತಂದರೆ ಸರ್ಕಾರದಿಂದಲೇ ಸುತ್ತೋಲೆಯನ್ನು ಕೊಟ್ಟಿದ್ದಾರೆ. ಭಾಗ 1, ಭಾಗ 2 ಎರಡೂ ಪುಸ್ತಕಗಳಲ್ಲಿ ನಾವು ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ವ್ಯಾಕರಣಾಂಶಗಳನ್ನು ಕೂಡ ಕೊಡಬೇಕಾಗಿದೆ. ಇದು ಮುಂದೆ ಅವರು 9ನೇ ತರಗತಿಗೆ ಹೋಗ್ತಾರೆ. ಹಾಗಾಗಿ ಅಲ್ಲಿ 9ನೇ ತರಗತಿಯಲ್ಲಿ ಮತ್ತು 10ನೇ ತರಗತಿಯಲ್ಲಿ ಇದೇ ರೀತಿಯ ಪ್ಯಾಟರ್ನ್ ಇರೋದ್ರಿಂದ ಅವರಿಗೆ ಉಪಯುಕ್ತ ಆಗ್ತದೆ ಮತ್ತು ಅಭ್ಯಾಸ ಆಗ್ತದೆ ಅಂತೇಳಿ ಈ ರೀತಿಯ ಒಂದು ಮಾರ್ಗವನ್ನು ಸರ್ಕಾರವೇ ನಮಗೆ ತಿಳಿಸಿದೆ. ಹಾಗಾಗಿ ನಾನು ಒಂದು ಪ್ರಶ್ನೆ ಪತ್ರಿಕೆಯನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಲಾಗಿದೆ. ಪ್ರಶ್ನೆಗಳನ್ನು ಮತ್ತು ಅದಕ್ಕೆ ಉತ್ತರಗಳನ್ನು ನಿಮಗೆ ತಿಳಿಸುತ್ತೇನೆ. ಬನ್ನಿ ವಿಡಿಯೋಗೆ ಹೋಗೋಣ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. 8ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಈ ವಿಷಯದ 2024-25ರ ಪ್ರಶ್ನೆ ಪತ್ರಿಕೆಯನ್ನು ಇಲ್ಲಿ ನಾನು ತಿಳಿಸಲಾಗಿದೆ. ಒಟ್ಟು 28 ಪ್ರಶ್ನೆಗಳು, ಅಂಕಗಳು 50, ಸಮಯ 1 ಗಂಟೆ 45 ನಿಮಿಷಗಳು. ಬನ್ನಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಬಹು ಆಯ್ಕೆ ಪ್ರಶ್ನೆಗಳನ್ನು ಕೊಡಲಾಗುತ್ತದೆ. ಮೊದಲನೇ ಮುಖ್ಯ ಪ್ರಶ್ನೆಯಲ್ಲಿ ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಅಕ್ಷರಗಳ ಸಂಖ್ಯೆ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಅಕ್ಷರಗಳು 49 ಅಕ್ಷರಗಳಿವೆ. ಇವುಗಳಲ್ಲಿ ಆದೇಶ ಸಂಧಿಗೆ ಉದಾಹರಣೆಯಾದ ಪದವಿದು. ಹುಲ್ಲುಗಾವಲು, ಪುಸ್ತಕವನ್ನು, ನಿಲ್ಮನೆಯನ್ನು, ಬಾನಿನೆಡೆ. ಪುಸ್ತಕವನ್ನು ಆಗಮ ಸಂಧಿ, ನಿಲ್ಮನೆಯನ್ನು ಆಗಮ ಸಂಧಿ, ಬಾನಿನೆಡೆ ಲೋಪಸಂಧಿ. ಹುಲ್ಲು ಪ್ಲಸ್ ಕಾವಲು ಹುಲ್ಲುಗಾವಲು, ಕಕಾರಕ್ಕೆ ಗಕಾರ ಆದೇಶ ಆಗಿದೆ, ಹಾಗಾಗಿ ಹುಲ್ಲುಗಾವಲು ಸರಿಯಾದ ಉತ್ತರ. ಬೆಟ್ಟದಾವರೆ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಕರ್ಮಧಾರಯ, ದ್ವಿಗು, ತತ್ಪುರುಷ, ದ್ವಂದ್ವ. ಇಲ್ಲಿ ಬೆಟ್ಟದ ಪ್ಲಸ್ ತಾವರೆ ಆಗಿರೋದು ತಾವರೆಯ ವಿಶೇಷತೆಯನ್ನು ಹೇಳುವುದರಿಂದ ಇದು ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ. ಎರಡನೇ ಮುಖ್ಯ ಪ್ರಶ್ನೆ, ಕೆಳಗಿನ ಮೊದಲೆರಡು ಪದಗಳಿಗೆ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಗಣೇಶ ಅಂಕಿತನಾಮ, ಪಂಡಿತ ಡ್ಯಾಶ್. ಇಲ್ಲಿ ಪಂಡಿತ ಅನ್ನೋದು ಅನ್ವರ್ಥನಾಮ.
ವರ್ಷ ವರುಷ ಇಲ್ಲಿ ತತ್ಸಮ ತದ್ಭವ, ಪುಣ್ಯ ಇದರ ತದ್ಭವ ರೂಪ. ಪುಣ್ಯ ಹೂಣ್ಯ ಎಂಬುದು ಇದರ ತದ್ಭವ ರೂಪ. ಮುಖ್ಯ ಪ್ರಶ್ನೆ 3, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ರಹೀಮನು ಮಗ್ಗವನ್ನು ಮುಟ್ಟದೆ ಎಷ್ಟು ವರ್ಷಗಳಾಗಿತ್ತು? ಇದಕ್ಕೆ ಉತ್ತರ 20 ವರ್ಷಕ್ಕೂ ಹೆಚ್ಚಾಗಿತ್ತು. DVG ಅವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವರು ಯಾರು? DVG ಅವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವರು ಅಜ್ಜಿ ಸಾಕಮ್ಮ, ಸೋದರ ಮಾವ ತಿಮ್ಮಪ್ಪ. ವಿದೇಶಗಳಲ್ಲಿ ನೀರಿಗಿಂತ ಅಗ್ಗವಾಗಿ ಸಿಗುವುದೇನೋ? ಅಲ್ಲಿ ನೀರಿಗಿಂತ ಅಗ್ಗವಾಗಿ ಸಿಗುವಂಥದ್ದು ಕೋಲಾ ಮತ್ತು ಫ್ರೆಂಚ್ ವೈನ್ಸ್ ಹಾಗೂ ಇತರೆ ಪಾನೀಯಗಳು. ಕನ್ನಡ ತಾಯಿಯ ಬಸಿರ ಹೊನ್ನಗಣಿ ಯಾರು? ಕನ್ನಡ ತಾಯಿಯ ಬಸಿರ ಹೊನ್ನಗಣಿ ಕವಿಗಳು, ಕವಿವರೆಣ್ಯರು. ಆಲದ ಮರದ ಬೀಜ ಸಿಡಿದು ಭೂಮಿಗೆ ಬಿದ್ದು ಏನಾಗುತ್ತದೆ? ದೊಡ್ಡ ಮರವಾಗುತ್ತದೆ ಅಥವಾ ಪೆರ್ಮರವಾಗುತ್ತದೆ. ನಮ್ಮೆದೆಯ ಕಾಮಧೇನು ಯಾವುದು? ನಮ್ಮೆದೆಯ ಕಾಮಧೇನು ನಮ್ಮ ಕನಸುಗಳೇ ನಮ್ಮೆದೆಯ ಕಾಮಧೇನು. ಮುದುಕಿಯನ್ನು ಭೇಟಿಯಾದ ವ್ಯಕ್ತಿ ಯಾರು? ಮುದುಕಿಯನ್ನು ಭೇಟಿಯಾದ ವ್ಯಕ್ತಿಯ ಯಾರು ಅಂದರೆ ತಿಮ್ಮರಾಯ. ಮುಂದಿನ ಪ್ರಶ್ನೆಗಳು 2-3 ವಾಕ್ಯದಲ್ಲಿ ಉತ್ತರ ಬರೆಯುವುದು. ಅರಮನೆಗೆ ಹೂವು ಎಲ್ಲಿಂದ ಬರುತ್ತದೆ ಎಂದು ದೊರೆಮಗನು ಹೇಗೆ ಕಂಡುಹಿಡಿದನು? ಚಾವುಂಡರಾಯ ಯಾರು? ಆತನ ವಿಶೇಷತೆ ಏನು? ಕೋಗಿಲೆಯ ಗಾನಕ್ಕೆ ಪ್ರಕೃತಿ ಹೇಗೆ ಸ್ಪಂದಿಸಿತು? ಆಯ್ದಕ್ಕಿ ಮಾರಯ್ಯನು ಕಾಯಕದ ಮಹತ್ವವನ್ನು ಹೇಗೆ ನಿರೂಪಿಸಿದ್ದಾನೆ? ಲೇಖಕರಾದ ಶ್ರೀ ಎಚ್. ನರಸಿಂಹಯ್ಯ ಅವರಿಗೆ ವಿಮಾನಯಾನದ ಬಗ್ಗೆ ಭಯವಿಲ್ಲವೇಕೆ? ಕೆಳಗಿನ ಕವಿ ಅಥವಾ ಸಾಹಿತಿಗಳ ಸ್ಥಳ, ಕಾಲ, ಕೃತಿ ಮತ್ತು ಪ್ರಶಸ್ತಿಗಳನ್ನು ಕುರಿತು ವಾಕ್ಯರೂಪದಲ್ಲಿ ಬರೆಯಿರಿ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಮುಂದಿನ ಮುಖ್ಯ ಪ್ರಶ್ನೆ, ಕೆಳಗಿನ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗಿಸಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ನೋಡಿ, ಇಲ್ಲಿ 3 ಮೂರು ಸಾಲು ಕೊಟ್ಟಿದ್ದಾರೆ. ಮೂರು ಸಾಲು ಕೊಟ್ಟರೆ ಇದು ಭಾಮಿನಿ ಷಟ್ಪದಿಗೆ ಅಥವಾ ಷಟ್ಪದಿಗೆ ಸಂಬಂಧಪಟ್ಟಿರೋದು. ಭಾಮಿನಿ ಷಟ್ಪದಿ ಅಥವಾ ವಾರ್ಧಕ ಷಟ್ಪದಿ ಅಂತ ಕಂಡುಹಿಡಬೇಕಾದ್ರೆ ಲಘುಗುರುಗಳನ್ನು ಗುರುತಿಸಬೇಕು. ಸುಲಭವಾಗಿ ಗುರುತಿಸುವಂಥದ್ದು, ಮೊದಲನೇ ಸಾಲಲ್ಲಿ 14 ಮಾತ್ರೆಗಳು ಬಂದರೆ ಅದು ಭಾಮಿನಿ ಷಟ್ಪದಿ ಆಗಿರ್ತದೆ. ಮೊದಲನೇ ಸಾಲಲ್ಲಿ 20 ಬಂದರೆ ಅದು ವಾರ್ಧಕ ಷಟ್ಪದಿ ಆಗಿರ್ತದೆ. ಬನ್ನಿ ನೋಡೋಣ. ಇದಕ್ಕೆ ಲಘು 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 ದೀರ್ಘಸ್ವರದಿಂದ ಗುರು ಲಘು ಲಘು ದೀರ್ಘಸ್ವರ ಲಘು ಗುರು ಲಘು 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 ಕಂಬು. ಇಲ್ಲಿ ಅನುಸ್ವರ ಇದೆ, ಹಾಗಾಗಿ ಗುರು ಲಘು ದೀರ್ಘಸ್ವರ ಗುರು ಲಘು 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 ಗುರು ದೀರ್ಘಸ್ವರ ಇರೋದ್ರಿಂದ ಲಘು ಲಘು ಅನುಸ್ವರ ಗುರು ಲಘು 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 ಒತ್ತಾಕ್ಷರದಿಂದ ಅಕ್ಷರ ಗುರು ಲಘು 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 ಲಘು. ಷಟ್ಪದಿಯ ಮೂರನೇ ಸಾಲಾಗಿರೋದ್ರಿಂದ ಕೊನೆಯ ಅಕ್ಷರ ಲಘು ಇದ್ರೂ ಕೂಡ ಗುರು ಹಾಕಬೇಕು. ಈಗ 1 2 3 4 5 6 7 8 9 10 11 12 13 14 ಮಾತ್ರೆ ಬಂದಿದೆ. ಹಾಗಾಗಿ ಇದು ಭಾಮಿನಿ ಷಟ್ಪದಿ. ಇದಕ್ಕೆ ಭಾಗ ಮಾಡಬೇಕು. ಭಾಮಿನಿ ಷಟ್ಪದಿ ಆಗಿರೋದ್ರಿಂದ 3 4 3 4 3 4 3 4 3 4 3 4 3 4 ಕೊನೆಯಲ್ಲೊಂದು ಗುರು. ಇದಿಷ್ಟು ಮಾಡಬೇಕಾಗಿದೆ. ಮುಂದೆ ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿರಿ. ಸೀತೆಯ ಮುಖ ಕಮಲದಂತೆ ಅರಳಿತು. ಉಪಮೇಯ ಸೀತೆಯ ಮುಖ, ಉಪಮಾನ ಕಮಲ, ವಾಚಕ ಪದ ಅಂತೆ, ಸಮಾನ ಧರ್ಮ ಅರಳುವಿಕೆ. ಸಮನ್ವಯ ಉಪಮೇಯವಾದ ಸೀತೆಯ ಮುಖವನ್ನು ಉಪಮಾನವಾದ ಕಮಲಕ್ಕೆ ಹೋಲಿಸಲಾಗಿದೆ, ಆದ್ದರಿಂದ ಇದು ಉಪಮಾಲಂಕಾರ. ಲಕ್ಷಣ ಪರಸ್ಪರ ಎರಡು ವಸ್ತುಗಳ ನಡುವೆ ಹೋಲಿಕೆ. ಅಲಂಕಾರ ಉಪಮಾಲಂಕಾರ. ಮುಂದೆ ಗಾದೆ ಮಾತು, ಮಾತು ಬೆಳ್ಳಿ ಮೌನ ಬಂಗಾರ ಅಥವಾ ಕೈ ಕೆಸರಾದರೆ ಬಾಯಿ ಮೊಸರು, ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿಕೊಂಡು ಬರೀಬೇಕಾಗತ್ತೆ. ಇಲ್ಲಿ ಗಾದೆಯ ಮೊದಲ ಹೇಳಿಕೆಯನ್ನು ಅಥವಾ ಪೀಠಿಕೆಯನ್ನು ಬರೀಬೇಕು. ಗಾದೆಗಳು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು. ಗಾದೆಗಳು ವೇದಗಳಿಗೆ ಸಮಾನ, ವೇದ ಸುಳ್ಳಾದರೂ ಗಾದೆಗಳು ಸುಳ್ಳಾಗುವುದಿಲ್ಲ. ಅಂತಹ ಪ್ರಸಿದ್ಧ ಗಾದೆಗಳಲ್ಲಿ ಮಾತು ಬೆಳ್ಳಿ ಮೌನ ಬಂಗಾರ ಅಥವಾ ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ಗಾದೆಯು ಒಂದಾಗಿದೆ ಎಂದು ಹೇಳಿ ಬರೆದು, ಅದಾದಮೇಲೆ ಇದಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಉದಾಹರಣೆಗಳನ್ನು ಹೇಳ್ತಾ ಅದನ್ನು ವಿವರಿಸಬೇಕಾಗತ್ತೆ. ಇನ್ನು ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಸಹಿ ಮತ್ತು ಸ್ವಾರಸ್ಯವನ್ನು ಬರೆಯಿರಿ. ಇವತ್ತು ಮೇಷ್ಟ್ರಿಗೆ ಜ್ವರ ಬರಲಿ ದೇವರೇ, ಈ ಪಾಠ ಅಮ್ಮ ಪಾಠದಿಂದ, ಸಾರಿ, ಈ ಹೇಳಿಕೆಯನ್ನು ಅಮ್ಮ ಪಾಠದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಅನಂತಮೂರ್ತಿಯವರು ಬರೆದಿರುವಂತಹ ಸುರಗಿ ಎಂಬ ಆತ್ಮಕಥನದಿಂದ. ನಮ್ಮಯ ದೇಶಕತಿಶಯ ನರೆದಲಗ, ಇದನ್ನು ರಾಮಧಾನ್ಯ ಚರಿತೆ ಎಂಬ ಪದ್ಯದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಕನಕದಾಸರು ಬರೆದಿರುವಂತಹ ಪದ್ಯದಿಂದ, ರಾಮಧಾನ್ಯ ಚರಿತೆಯಿಂದ. ಇನ್ನು ಪದ್ಯಭಾಗವನ್ನು ಪೂರ್ಣಗೊಳಿಸಿ ಬರೀರಿ. ನಾಡಿಗಾಗಿ ತನುವ ತೆತ್ತ ಹುತಾತ್ಮರ ಸ್ಮರಣೆಯಲ್ಲಿ, ನಮ್ಮ ಕಷ್ಟದಲ್ಲೂ ನೆರೆಗೆ ನೆರಳನೀಯುವ ಕರುಣೆಯಲ್ಲಿ, ದಾರಿ ಬಳಸಿ ಏರುವಲ್ಲಿ ಬಿರುಗಾಳಿಯೇ ಬೆಳಗುವಲ್ಲಿ, ನಮ್ಮ ಗುರಿಯ ಬೆಳಕಿನೆಡೆಗೆ ನಡೆವ ಧೀರ ಪಯಣದಲ್ಲಿ. ಇದು ಪದ್ಯ. ಇನ್ನು ಮುಂದೆ ಸಾರಾಂಶವನ್ನು ಬರೀಬೇಕಾಗಿದೆ. ನೋಡಿ, ಇದಕ್ಕೆ ಆಯ್ಕೆ ಬರೆದು ಇದರ ಸಾಲುಗಳನ್ನು ಹೇಳಿ ಆಮೇಲೆ ಇದರ ಮೌಲ್ಯವನ್ನು ಬರೀಬೇಕಾಗತ್ತೆ. ಈ ಪದ್ಯ ಬೇವು ಬೆಲ್ಲದೊಳಿಡಲೇನು ಫಲ ಎಂಬ ಪದ್ಯ ಭಾಗದಿಂದ ಇದನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಪುರಂದರದಾಸರು ಬರೆದಿರುವಂಥದ್ದು. ಮಾತಾಪಿತರನ್ನು ಬಳಲಿಸುವಾತನು ಮಾತ್ರೆಯ ಮಾಡುವುದರೇನು ಫಲ, ಘಾತಕತನವನ್ನು ಬಿಡದೆ ನಿರಂತರ ಗೀತೆಯನ್ನು ಓದಿದರೇನು ಫಲ. ಇಲ್ಲಿ ಮಿಸ್ಟೇಕ್ ಆಗಿದೆ, ಯಾತ್ರೆಯ ಮಾಡಿದರೇನು ಫಲ ಬರಬೇಕು. ಇನ್ನು ಮುಂದಿನ ಮುಖ್ಯ ಪ್ರಶ್ನೆ, 5 ಅಥವಾ 6 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಮುದ್ದಣ್ಣನು ಪರಿಹಾಸ ಮಾಡಿದನೆಂದು ಮನೋರಮೆಯು ಹೇಳಲು ಕಾರಣವೇನು? ಅಥವಾ ಮುದ್ದಣ್ಣನಿಗೆ ಉಳಿದ ಮಂತ್ರವನ್ನು ತಿಳಿದುಕೊಳ್ಳುವ ವಿಚಾರದಲ್ಲಿ ಗಂಡ ಹೆಂಡತಿಯರ ನಡುವೆ ನಡೆದ ಸಂಭಾಷಣೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಇನ್ನೊಂದು, ಗೆಳೆತನ ಇಹಲೋಕಕ್ಕಿರುವ ಅಮೃತ ಹೇಗೆ ತಿಳಿಸಿ, ಅಥವಾ ಗೆಳೆಯರ ಮನಸ್ಸಿನ ಭಾವನೆ ಹೇಗಿರುತ್ತದೆ ವಿವರಿಸಿ. ಕೆಳಗಿನ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪ್ರಶ್ನೆಗಳು: ಅಂಬೇಡ್ಕರ್ ಅವರಿಗೆ ವೇಳೆ ಎಂದರೇನು? ಅಂಬೇಡ್ಕರ್ ಅವರ ಜ್ಞಾನದಾಹ ಯಾವ ರೀತಿಯಲ್ಲಿತ್ತು? ಮೊದಲನೇ ಪ್ರಶ್ನೆಗೆ ಉತ್ತರ ಇಲ್ಲಿಂದ ಬರೀಬೇಕು. ಅಂಬೇಡ್ಕರ್ ಅವರಿಗೆ ವೇಳೆ ಎಂದರೆ ಜ್ಞಾನಾರ್ಜನೆ. ಎರಡನೇ ಪ್ರಶ್ನೆಗೆ ಉತ್ತರ, ಅವರ ಅಂದರೆ ಅಂಬೇಡ್ಕರರ ಜ್ಞಾನದಾಹ ಪುರಾತನ ಕಾಲದ ಚಕ್ರವರ್ತಿಯೊಬ್ಬನ ಸಾಮ್ರಾಜ್ಯ ದಾಹದಂತಿತ್ತು. ಮುಂದಿನ ಮುಖ್ಯ ಪ್ರಶ್ನೆ ಪತ್ರ. ನಿಮ್ಮನ್ನು ಮೈಸೂರಿನ ಕುವೆಂಪು ನಗರದ ಸರ್ಕಾರಿ ಪ್ರೌಢಶಾಲೆಯ ಕಮಲ ಎಂದು ಭಾವಿಸಿಕೊಂಡು ನಿಮ್ಮ ಅಣ್ಣನ ಮದುವೆಗೆ ಹೋಗಲು 5 ದಿನಗಳ ರಜೆಯನ್ನು ಕೋರಿ ನಿಮ್ಮ ಮುಖ್ಯ ಶಿಕ್ಷಕರಿಗೆ ರಜಾಪತ್ರವನ್ನು ಬರೆಯಿರಿ. ಕೊನೆಯದು ಪ್ರಬಂಧ. 15 ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಪ್ರಬಂಧ ಬರೆಯಿರಿ. ರಾಷ್ಟ್ರೀಯ ಹಬ್ಬಗಳು. ಧನ್ಯವಾದಗಳು. ನಮಸ್ಕಾರ.